ಓಂ ಶ್ರೀ ಗಣೇಶಾಯ ನಮಃ. ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಗಣೇಶ ದೇವರಿಗೆ ಈ ರಾಶಿ ಎಂದರೆ ತುಂಬಾ ಅಚ್ಚುಮೆಚ್ಚು ಮತ್ತು ಅವರ ಆಶೀರ್ವಾದ ಈ ರಾಶಿ ಮೇಲೆ ಸದಾ ಇರುತ್ತೆ ಅಂತ ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೋಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ನೋಡೋದು ಮಾತ್ರ ಅಲ್ಲ, ವೀಡಿಯೋನ ಲೈಕ್ ಮಾಡೋದನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ನಮೂದಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದ್ರೆ ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ ಅಂಥವರು ಕೂಡ ಕೇಳಬಹುದು. ಆದರೆ ಸಮಸ್ಯೆಯನ್ನು ಬರೆದು ಬರೆದು ಕಳುಹಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರುವುದರ ಜೊತೆಗೆ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜ್ಞಾನ ಬುದ್ಧಿವಂತಿಕೆ ಏಕಾಗ್ರತೆ ಹೆಚ್ಚಿಸಲು ಗಣೇಶ ದೇವರನ್ನು ಪೂಜಿಸಬೇಕು ಎನ್ನಲಾಗುತ್ತೆ. ಯಾರು ಶುದ್ಧ ಮನಸ್ಸಿನಿಂದ ಗಣಪತಿಯನ್ನು ಪೂಜಿಸ್ತಾರೋ ಅವರ ಮೇಲೆ ಗಣೇಶ ದೇವರ ವಿಶೇಷ ಆಶೀರ್ವಾದ ಇರುತ್ತೆ. ಆದರೆ ಜ್ಯೋತಿಷದ ಪ್ರಕಾರ ಈ ರಾಶಿಯವರ ಮೇಲೆ ಗಣೇಶ ದೇವರ ಅನುಗ್ರಹ ಸದಾ ಇರುತ್ತೆ. ಹಾಗೆಯೇ ಹಿಂದೂ ಧರ್ಮದಲ್ಲಿ ಪೂಜಿಸುವ ಮೊದಲ ದೇವರು ಗಣಪತಿ. ಯಾವುದೇ ರೀತಿಯ ಶುಭ ಕಾರ್ಯ ಅಥವಾ ಯಾವುದೇ ಮಂಗಳಕರ ಅಥವಾ ಧಾರ್ಮಿಕ ಆಚರಣೆಗಳನ್ನು ಮಾಡುವಾಗ ಮೊದಲನೇದಾಗಿ ಗಣೇಶ ದೇವರನ್ನು ಪೂಜಿಸಲಾಗುತ್ತೆ ಮತ್ತು ನಂತರ ಇತರ ರೀತಿಯ ಪೂಜೆಗಳು ಪ್ರಾರಂಭವಾಗುತ್ತೆ. ಹಾಗೆಯೇ ಗಣೇಶ ದೇವರನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ಕೆಲಸಗಳಲ್ಲಿ ಬರುವಂಥ ಯಾವುದೇ ಒಂದು ಸಮಸ್ಯೆಗಳು ಆಗಿರ್ಬೋದು, ಅಡೆತಡೆಗಳಾಗಿರ್ಬೋದು, ಅದು ದೂರವಾಗಿ ಆ ಒಂದು ಪೂಜೆ ಯಶಸ್ವಿ ಆಗುವಂಥದ್ದು. ಮತ್ತು ಭಕ್ತರು ಏನೆಲ್ಲ ಇಷ್ಟಾರ್ಥಗಳನ್ನು ಕೇಳಿಕೊಳ್ತಾರೆ ಅದೆಲ್ಲ ನೆರವೇರುವಂಥದ್ದು. ಗಣಪತಿ ದೇವರನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಬುಧವಾರ ಗಣಪತಿ ದೇವರಿಗೆ ಸಮರ್ಪಿತ. ಜ್ಯೋತಿಷದಲ್ಲಿ ಗಣೇಶ ದೇವರಿಗೆ ವಿಶೇಷ ಸ್ಥಾನ. ಬುದ್ಧಿವಂತಿಕೆ ಸಂಪ್ರದಾಯ ಗ್ರಹವಾದ ಬುಧ ಗ್ರಹ ಗಣೇಶ ದೇವರಿಗೆ ಸಂಬಂಧಿಸಿದೆ. ಜ್ಯೋತಿಷಶಾಸ್ತ್ರದ ಪ್ರಕಾರ ಕೆಲವು ರಾಶಿಚಕ್ರದ ಜನರು ಗಣೇಶ ದೇವರ ವಿಶೇಷ ಅನುಗ್ರಹವನ್ನು ಪಡೆಯುತ್ತಾರೆ. ಮೊದಲನೇದಾಗಿ ಗಣೇಶ ದೇವರ ವಿಶೇಷ ಅನುಗ್ರಹ ಆಶೀರ್ವಾದ ಮೇಷರಾಶಿ ಜನರ ಮೇಲೆ ಸದಾ ಇರುವಂಥದ್ದು. ಮೇಷರಾಶಿ ಅಧಿಪತಿ ಮಂಗಳ. ಮಂಗಳ ಧೈರ್ಯ, ಶಕ್ತಿ, ಶೌರ್ಯಗಳ ಸೂಚಕ. ಗಣಪತಿ ವಿಶೇಷ ಕೃಪೆ ಈ ರಾಶಿಯವರ ಎಲ್ಲ ಕೆಲಸಗಳಲ್ಲಿ ಆದಷ್ಟು ಬೇಗ ಮುಗಿದು ಉತ್ತಮ ಫಲಿತಾಂಶವನ್ನು ದೊರೆಯುವಂತೆ ಮಾಡುತ್ತೆ. ಈ ಒಂದು ಮೇಷರಾಶಿಗೆ ಸಂಪೂರ್ಣ ಒಂದು ಗಣೇಶ ದೇವರ ಆಶೀರ್ವಾದ ಇರುವಂಥದ್ದು. ಮತ್ತು ಗಣೇಶ ದೇವರನ್ನು ಭಕ್ತಿಯಿಂದ ನಂಬಿಕೆಯಿಂದ ಪೂಜೆ ಮಾಡಿದರೆ ಖಂಡಿತವಾಗ್ಲೂ ಮೇಷರಾಶಿಗೆ ವಿಶೇಷ ಅವರ ಆಶೀರ್ವಾದ ಸಿಗುವಂಥದ್ದು, ಅನುಗ್ರಹ ಸಿಗುವಂಥದ್ದು ಅಂತ ಹೇಳಬಹುದು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಮಿಥುನ ರಾಶಿ. ಮಿಥುನ ರಾಶಿ ಅಧಿಪತಿ ಬುಧಗ್ರಹ. ಜ್ಯೋತಿಷದಲ್ಲಿ ಬುಧಗ್ರಹವನ್ನು ವ್ಯವಹಾರ, ಗಣಿತ, ತರ್ಕ, ಸಂವಹನ, ಬುದ್ಧಿವಂತಿಕೆ ಅಂಶವೆಂದು ಪರಿಗಣಿಸಲಾಗುತ್ತೆ. ಗ್ರಹಗಳ ರಾಜಕುಮಾರ ಅಂತಲೇ ಕರೆಯಲಾಗುತ್ತೆ. ಶಿವದೇವರ ಮಗನಾದ ಗಣೇಶ ದೇವರು ಈ ರಾಶಿಚಕ್ರದ ಜನರಿಗೆ ಶುಭ ಫಲಗಳನ್ನೇ ನೀಡುವಂಥದ್ದು. ಕೆಲಸ ಮತ್ತು ವ್ಯಾಪಾರ ಮಾಡುವ ಜನರ ಮೇಲೆ ಗಣೇಶ ದೇವರ ವಿಶೇಷ ಅನುಗ್ರಹವಿರುವಂಥದ್ದು. ಈ ರಾಶಿಯವರಿಗೆ ಗಣಪತಿ ದೇವರ ಆಶೀರ್ವಾದದಿಂದಾಗಿ ಕಾರ್ಯಗಳ ಆದಷ್ಟು ಕಾರ್ಯಗಳು ಆದಷ್ಟು ಬೇಗ ಮುಗಿದು ನಿರೀಕ್ಷಿತ ಫಲ ಪ್ರಾಪ್ತಿಯಾಗುತ್ತೆ, ಮುಗಿದು ಉತ್ತಮ ಉತ್ತಮ ಫಲಿತಾಂಶ ದೊರೆಯುತ್ತೆ ಮತ್ತು ವಿಶೇಷ ಕೃಪೆ ಇರುವಂಥ ರಾಶಿ ಮಿಥುನ ರಾಶಿ ಅಂತಲೇ ಹೇಳಬಹುದು.
ಹಾಗೆಯೇ ಮಿಥುನ ರಾಶಿಯವರು ಕೂಡ ಗಣೇಶ ದೇವರನ್ನು, ಶಿವದೇವರನ್ನು ವಿಶೇಷವಾಗಿ ಪೂಜೆ ಮಾಡುವುದರಿಂದ ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ನಿಜವಾಗ್ಲೂ ಸತ್ಯವಾದ ಮಾತು ಇದು. ಮೇಷರಾಶಿ ಆಗಲಿ ಅಥವಾ ಈ ಮಿಥುನ ರಾಶಿ ಆಗಲಿ ತುಂಬಾ ಗಣೇಶ ಗಣಪತಿ ದೇವರ ಮತ್ತು ಶಿವದೇವರ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ನೋಡುವಂಥದ್ದು ಮಕರ ರಾಶಿ. ಮಕರ ರಾಶಿಯವರು ಕೂಡ ಗಣೇಶ ದೇವರ ವಿಶೇಷ ಅನುಗ್ರಹ ಪಡೆಯುವಂಥದ್ದು. ಮಕರ ರಾಶಿಯವರು ಸ್ವತಂತ್ರ ಮನಸ್ಸಿನವರು, ಶ್ರಮಜೀವಿಗಳು. ಅವರು ಯಾವಾಗಲೂ ತಮ್ಮ ಕೆಲಸದಲ್ಲಿ ಕಳೆದು ಹೋಗುವಂಥದ್ದು. ಮಕರ ರಾಶಿ ಅಂದರೆ ಕೇವಲ ಗಣೇಶ ದೇವರಿಗೆ ಮಾತ್ರ ಅಲ್ಲ, ಶನಿದೇವರಿಗೆ ಕೂಡ ಇಷ್ಟ. ಯಾಕಂದರೆ ಶನಿದೇವರು ಅವರ ಅಧಿಪತಿ. ಹಾಗೆಯೇ ಹಾಗಾಗಿ ಅದೃಷ್ಟ ಈ ರಾಶಿ ಚಕ್ರದ ಜನರಿಗೆ ಸದಾ ಇರುವಂಥದ್ದು. ಅಂಥ ಪರಿಸ್ಥಿತಿಯಲ್ಲಿ ಅದೃಷ್ಟ ಈ ರಾಶಿ ಚಕ್ರದ ಜನರ ಕೈ ಹಿಡಿಯುವಂಥದ್ದು. ಕಡಿಮೆ ಪ್ರಯತ್ನದಿಂದ ಯಾವಾಗಲೂ ಉತ್ತಮ ಫಲಿತಾಂಶಗಳನ್ನು ಪಡೆಯಲಾಗುತ್ತೆ. ಕೆಲಸದಲ್ಲಿ ಯಾವಾಗಲೂ ಯಶಸ್ಸು ಇರುವಂಥದ್ದು. ಈ ರಾಶಿಚಕ್ರದ ಜನರು ತಮ್ಮ ಬುದ್ಧಿವಂತಿಕೆ, ಕೌಶಲ್ಯದ ಬಲದ ಮೇಲೆ ದೊಡ್ಡ ಸವಾಲುಗಳನ್ನು ಎದುರಿಸಲು ಪ್ರವೀಣರಾಗುತ್ತಾರೆ. ಹಾಗೆಯೇ ಮಕರ ರಾಶಿಯವರು ಏನು ಗಣಪತಿ ದೇವರ ವಿಶೇಷ ಕೃಪೆ ಇರುವುದರಿಂದ ಅವರ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಇರುವುದಿಲ್ಲ. ಎಲ್ಲ ಹನ್ನೆರಡು ರಾಶಿಯವರು ಕೂಡ ಪೂಜೆ ಮಾಡುವಂಥದ್ದು. ಯಾವುದೇ ಕೆಲಸವನ್ನು ಸ್ಟಾರ್ಟ್ ಮಾಡುವಾಗ ಕೂಡ ಮೊದಲನೇದಾಗಿ ಗಣಪತಿ ದೇವರಿಗೆ ನಾವು ವಿಶೇಷ ಪೂಜೆಯನ್ನು ಸಲ್ಲಿಸುವಂಥದ್ದು, ವಿಘ್ನ ಬರದ ಹಾಗೆ. ಹಾಗೆಯೇ ಈ ಒಂದು ರಾಶಿಯವರಿಗೆ ಅಂದರೆ ಅವರ ಒಂದು ರಾಶಿಯಾಧಿಪತಿಯ ಒಂದು ಮೇಲೆ ನಂಬಿ ಇದು ಎಂತ ಕನ್ಸಿಡರ್ ಮಾಡೋದಾದರೆ ಈ ಒಂದು ಗಣಪತಿ ದೇವರ ಆಶೀರ್ವಾದ ಈ ರಾಶಿಗೆ ಒಂದು ತುಂಬಾ ಇರುತ್ತೆ, ಜಾಸ್ತಿ ಆಗಿರುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.